ಸ್ತ್ರೀ ಕುಲದ ಸಮಾನತೆ ಹರಿಕಾರ ಭಕ್ತಿ ಭಾಂಡಾರಿ ಬಸವಣ್ಣ ತಂದೆಯನ್ನ ಎನ್ನ ಧ್ಯಾನ ಮಂದಿರ ಸ್ಮರಿಸಿ, ವೀರಾಗಿನಿ ತತ್ವ ಶಿಖಾಮಣಿ ಅಕ್ಕ ಮಹಾದೇವಿ ಪಾದಕ್ಕೆ ಪಡಕೊಟ್ಟು, ಲಿಂಗಾಯತ ಚನ್ನಪ್ಪ ಪಟ್ಟದೇವರನ್ನ ಎನ್ನ ಧ್ಯಾನ ಮಂದಿರ ಸ್ಮರಿಸಿ, ಇವತ್ತಿನ 311ನೆಯ ಮಾಸಿಕ ಶರಣ ಸಂಗಮ ಹಾಗೂ 10ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗೆ ಡಾಕ್ಟರ್ ಜಿ.ಬಿ. ವಿಶಾಜಿ ಪ್ರತಿಭಾ ಪುರಸ್ಕಾರ ಸಮಾರಂಭದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಹಣೆ ಮಣಿದು, ಅದೇ ರೀತಿಯಾಗಿ ಉದ್ಘಾಟಕರಾಗಿರ್ತಕ್ಕಂಥ ಶ್ರೀ ರಾಜು ಬಣಕಾರ್, ಆಯುಕ್ತರು, ನಗರಸಭೆ ಬಸವ ಕಲ್ಯಾಣ್. ಎಲ್ಲರ ಹೆಸರು ತಗೊಂಡು ಹೋದ್ರೆ ಸಮಯ ಆಗ್ತದೆ. ಅದಕ್ಕೆ ಈ ಒಂದು 311ನೆಯ ಮಾಸಿಕ ಶರಣ ಸಂಗಮದ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣ ಶರಣಾರ್ಥಿಗಳು. ಅದೇ ರೀತಿಯಾಗಿ ಈ ಒಂದು ಶರಣ ಸಂಗಮದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೂ ಪಾದಗಳಿಗೆ ಶರಣ ಹಣೆ ಮಣಿದು, ವಿದ್ಯಾರ್ಥಿಗಳಿಗೂ ಕೂಡ ಶರಣ ಶರಣಾರ್ಥಿಗಳು. ಮಂಡೆಯ ಮಾತುಗಳೇ ಮಹಾ ಮಜ್ಜನವು ಮಾಡುವರು, ಮಂಡೆಯ ಮಾತುಗಳೇ ಮಹಾ ಮಜ್ಜನವು ಮಾಡುವರು, ವಸ್ತ್ರ ಮಾತುಗಳೇ ಮೈವಾ ನಿಕ್ಕುವರು, ಎನ್ನ ಮನದ ಮೈಲಿಗೆಯಾದರೆ ಶರಣ ಸಂಘವು ಮಾಡದೆಂಬಂತೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಅವರ ಪಟ್ಟದೇವರ ಒಂದು ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಲ್ಲಿ ನಾವೇನಪ್ಪ ಅಂದ್ರೆ ಸುಮಾರು 40 ವರ್ಷಗಳಿಂದ ನಾನು ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಅಲ್ಲಿ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ 7ನೇ ತರಗತಿ ಸರ್ಕಾರಿ ಶಾಲೆಯಲ್ಲಿ ಪಾಸಾಗಿ 8ನೇ ತರಗತಿಗೆ ನಮ್ಮ ಸುಭಾಷ್ ಚಂದ್ರ ಬೋಸ್ ಶಾಲೆಗೆ ಪ್ರವೇಶ ಆಗ್ತಿತ್ತು. ಒಂದೊಂದು ಕ್ಲಾಸಾಗ 120, 130 ಮಕ್ಕಳು ಏನಪ್ಪ ಅಂದ್ರೆ ಬರ್ತಿದ್ರು. ಅದರಲ್ಲಿ 120, 30 ಮಕ್ಕಳಲ್ಲಿ ಕೇವಲ ಒಂದು 8-10 ಮಕ್ಕಳು ಮಾತ್ರ ಹುಷಾರಿದ್ದು, ಉಳಿದ ಮಕ್ಕಳಿಗೆ ಏನು ಬರ್ತಿದ್ದಿಲ್ಲ. ಇದನ್ನ ನಾನು ನೋಡಿ ನೋಡಿ ನನ್ನ ಮನಸ್ಸಿಗೆ ನೋವಾಗಿ, ಮಕ್ಕಳ ಪರಿಸ್ಥಿತಿ ಏನಪ್ಪ ಅಂದ್ರೆ ಹಾಳಾಗ್ತಾ ಇದೆ, ಆರೋಗ್ಯವಾದ ಸಮಾಜವನ್ನ ನಿರ್ಮಾಣ ಆಗೋದಿಲ್ಲ ಮುಂದೆ. ಬಹಳಷ್ಟು ಚಿಂತನೆ ಮಾಡಿ ಏನಾದರೂ ಆಗಲಿ ನಾನು ಒಂದು ಸಂಸ್ಥೆಯನ್ನ ಕಟ್ಟಬೇಕು ಅಂತಕ್ಕಂಥದ್ದನ್ನ ನಿಶ್ಚಯ ಮಾಡಿದೆ ನಾನು.
ಯಾಕಂದ್ರೆ ನಹಿ ಜ್ಞಾನೇನ ಸದೃಶಂ ಅಂದ್ರೆ ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿನಾಗ ಯಾವುದೂ ಇಲ್ಲ. ಹಾಗಾಗಿ ಪ್ರಥಮದಲ್ಲಿ ನಾನು ನನ್ನ ಶಾಲೆಗೆ ಪ್ರವೇಶ ಪಡಿಬೇಕು, ಪರ್ಮಿಷನ್ ತಗೋಬೇಕಾದ್ರೆ ಅಲ್ಲಿ ನೋ ಅಬ್ಜೆಕ್ಷನ್ ಬೇಕಾಗಿತ್ತು. ಅಂದ್ರೆ ನಮ್ದು ತಕರಾರು ಇಲ್ಲ. ಅಪ್ಪರಿಗೆ ಫೋನ್ ಮಾಡಿ ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ನೋಡ್ರಿ ಗುರುನಾಥ್, ನೀವು ಸವಲತ್ತವಾಗಿ ಏನಪ್ಪಾ ಅಂದ್ರೆ ನಮ್ಮ ಶಾಲೆ ಜೊತೆ ನೀವು ಸ್ಪರ್ಧೆ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ಬಿಟ್ಟು ನಮಗ ಅಪ್ಪಣೆ ಪತ್ರ ಕೊಟ್ಟಿದ್ರು. ಅವರ ಆಶೀರ್ವಾದದಂತೆ ಇವತ್ತು 25 ವರ್ಷಗಳ ಕಾಲ ಸುಂದರವಾದಂತಹ ಶಾಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ಶಾಲೆಯನ್ನ ನೀವು ಅಪ್ಪರು ನೀವು ತೆಗೆದುಕೊಳ್ರಿ ಅಂತಕ್ಕಂಥದ್ದು ನಾನು ಎರಡು ಸಲ ನಾವು ಮಠಕ್ಕೆ ಬಂದು ಕೈ ಜೋಡಿಸಿ ಬಹಳ ವಿನಂತಿ ಮಾಡ್ಕೊಂಡು, ನಮ್ಮಿಂದ ಆಗ್ತಾ ಇಲ್ಲ ಈ ಶಾಲೆ ನಡೆಸಲಿಕ್ಕೆ, ಬಹಳ ಕಷ್ಟ ಅದ ನಮಗ. ಎಷ್ಟು ಒಂದು ತಾಸು ನಾವು ಹೇಳ್ಕೊಂಡು ಅಪ್ಪರಿಗೆ, ಆದ್ರೆ ಅಪ್ಪರು ಒಂದು ಮಾತು ಹೇಳಿದ್ರು, ಗುರುನಾಥ್ ನೀವು ನಿಮ್ಮಲ್ಲಿ ಛಲ ಅದ, ನಿಮ್ಮಲ್ಲಿ ಪ್ರಯತ್ನ ಅದ, ನೀವು ಗುರಿ ಮುಟ್ತೀರಿ, ನೀವು ಹೋಗಿ ನಿಶ್ಚಿತವಾಗಿ ಅಂತ ಆಶೀರ್ವಾದ ಮಾಡಿ ಕಳಿಸ್ಕೊಟ್ರು. ಇಲ್ಲ ಗೊತ್ತೇ ಅಪ್ಪರಿಗೆ ಕೊಟ್ಬಿಟ್ಟಿದ್ದೆ ನಾವು ಶಾಲೆ. ಇವತ್ತು ಅವರ ಇಚ್ಛೆಯಂತೆ ಅವರ ಆಶೀರ್ವಾದದಿಂದ 500 ಮಕ್ಕಳು, 4 ಬಸ್ಸುಗಳು, ಸಂಸ್ಕಾರಯುತ ಶಿಕ್ಷಣವನ್ನು ನಾನು ಕೊಡ್ತಾ ಇದ್ದೀನಿ. ಈ ಕಡೆ ಸೀದಾ ಡ್ಯೂಟಿ ಮಾಡ್ಕೋತಾನೆ ಸುಭಾಷ್ ಚಂದ್ರ ಬೋಸ್ ಅವರಿಗೂ ಕೂಡ ಇಡೀ ಏನಪ್ಪಾ ಅಂದ್ರೆ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ನಂಬರ್ 1 ಶಾಲೆಯಾಗಿ ಮಾಡಿದ್ದೇವೆ ನಾವು. ಅದು ಮಾಡ್ತಾ ಮಾಡ್ತಾನೆ ಈ ಶಾಲೆ ಕೂಡ ಏನಪ್ಪಾ ಅಂದ್ರೆ ನಾವು ಮುನ್ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮಕ್ಕಳಿಗೆ ಏನಪ್ಪಾ ಅಂದ್ರೆ ಈ ವರ್ಷ ಅವನು ಜಿಲ್ಲೆಗೆ ಟಾಪರ್ ಬರ್ಲಿಕ್ಕೆ ನಮ್ಮ ಶಿಕ್ಷಕರೇ ಕಾರಣ. ನಮ್ಮ ಶಿಕ್ಷಕರು ಏನಪ್ಪಾ ಅಂದ್ರೆ 15 ಪರೀಕ್ಷೆಗಳನ್ನ ತೆಗೆದುಕೊಂಡ್ರು ಮಕ್ಕಳಿಗೆ. ನಾನು ಪ್ರತಿ ವರ್ಷ 10 ಎಕ್ಸಾಮ್ಗಳು ಮಾಡ್ತಿದ್ದೆ, ಆದ್ರೆ ಈ ಸಲ 15 ಎಕ್ಸಾಮ್ಗಳನ್ನ ಮಾಡಿ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಪ್ರೋತ್ಸಾಹವನ್ನು ಕೊಟ್ಟು, ನಾ ಅವಾಗ ಶನಿವಾರ ದಿನ ನನ್ನ ಸ್ಕೂಲ್ ಮುಗಿದ ತಕ್ಷಣ ನನ್ನ ಫುಲ್ ಡೇ ಇರ್ತದೆ ಜ್ಞಾನ ಭಾರತಿ ಗುರುಕುಲ. ಮಧ್ಯಾಹ್ನ ಹೋಗಿ ಕೂಡ್ತಿದ್ದೆ ನಾನು. ಮಕ್ಕಳಿಗೆ ಏನಪ್ಪಾ ಅಂದ್ರೆ ಅನೇಕ ಏನಪ್ಪಾ ಅಂದ್ರೆ ಗುರುಗಳ ವಚನಗಳ ಏನಪ್ಪಾ ಅಂದ್ರೆ ಸಾಕಷ್ಟು ಏನಪ್ಪಾ ಅಂದ್ರೆ ವಿಚಾರಗಳನ್ನ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೆ ಅವಾಗ ಅವಾಗ. ಹೀಗಾಗಿ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಒಳ್ಳೆ ಒಂದು ಸಂಸ್ಕಾರವನ್ನು ಶಿಕ್ಷಣ ಸಿಗ್ಲಿಕ್ಕೆ ಸಾಧ್ಯ ಇತ್ತು. ಮಕ್ಕಳಿಗೆ ತಾವು ಬಹಳಷ್ಟು ಮಕ್ಕಳು ಇಲ್ಲಿ ಬಂದಿದ್ರಿ ನೀವೆಲ್ಲ. ನೀವು ನಿಮ್ಮ ಗುರಿ ಮುಟ್ಬೇಕಾದ್ರೆ ಮೂರು ಸೂತ್ರಗಳನ್ನ ಪಾಲಿಸಬೇಕು. ಡೆಫಿನೆಟ್ಲಿ 100% ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಮಧ್ಯದ ಬದುಕು ನಿಮ್ಮ ಕೈದಾಗದ, ನಿಮ್ಮ ಭವಿಷ್ಯ ನಿಮ್ಮ ಕೈದಾಗದ. ಈಗಾಗಲೇ ನಿಮ್ಮ ಹುಟ್ಟಾಗಿದೆ, ಸಾವಂತೂ ಖಚಿತದ. ಅದ್ರಾಗ ಮಧ್ಯದ ಬದುಕು ನಿಮ್ದದ. ಆ ಬದುಕನ್ನ ಸಾರ್ಥಕ ಮಾಡ್ಕೋಬೇಕು. ಸಾರ್ಥಕ ಮಾಡ್ಕೋಬೇಕಾದ್ರೆ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡ್ಬೇಕು.
ಸಾವಂತೂ ಖಚಿತದ. ಹೀಗೆ ಒಬ್ಬನ ಯಮದೂತ ಒಬ್ಬರ ಮನೆ ಹೋದ್ರು. ಯಮದೂತ ಮನೆ ಹೋಗಿ ಆ ಲಿಸ್ಟ್ ನೋಡಿದ್ರು, ಲಿಸ್ಟ್ ನೋಡಪ್ಪ, ಇವತ್ತಿನ ದಿವಸ ಈ 21 ಜನರಿಗೆ ಏನಪ್ಪಾ ಅಂದ್ರೆ ಕರ್ಕೊಂಡು ಹೋಗ್ಬೇಕಾಗ್ಯದ, ಮೊದಲನೇ ಹೆಸರೇ ನಿಂದದ ಅಂತ ಹೇಳಿದ್ರು ಯಮದೂತ. ಆವಾಗ ಬಹಳ ಪರೇಶಾನಿ ಅದ, ಇನ್ನು ಏನಾಗಿಲ್ಲ ನನ್ನ ದಿನ, ಏನ್ ಮಾಡೋದು ಅಂತ ಕುಟುಂಬದವರೆಲ್ಲ ಚಿಂತೆಗೀಡಾಗಿ, ಅದ್ರಾಗ ಸ್ವಲ್ಪ ಹುಷಾರಿದ್ದ ಒಬ್ಬ ಮಗ, ಇದೇನ್ ದೊಡ್ಡ ಮಾತಿಲ್ಲ, ಸುಮ್ಮನೆ ಕೂಡ್ರಿ ಅಂತ ಹೇಳ್ದ. ನೀರು ಕೊಟ್ರು, ಚಾ ಕೊಟ್ರು. ಆಮೇಲೆ ಏನಪ್ಪ ಅಂದ್ರ ಏನು ಜ್ಯೂಸ್ದಾಗ ನಿದ್ದೆ ಗೋಲಿ ಹಾಕಿ ಆ ಯಮದೂತ ಕೊಟ್ರು. ಆ ಯಮದೂತ ಏನ್ ಮಾಡ್ದ, ಆ ಜ್ಯೂಸ್ ಕೊಂಡು ಅಲ್ಲೇ ನಿದ್ದೆ ಹೊಡೆದ್ಬಿಟ್ಟ. ಆ ಇವ್ರು ಏನ್ ಮಾಡಿದ್ರಂದ್ರ ಮೊದಲನೇ ಹೆಸರು ಏನಿತ್ತು ಒಂದು ಅದು ತೆಗೆದು ಕೆಳಗೆ ಹಾಕಿದ್ರು, ಕೆಳಗಿನ ಹೆಸರು ತೆಗೆದು ಮ್ಯಾಲ ಹಾಕಿದ್ರು. ಹಾಕಿ ಆರಾಮಾಗಿ ಆಯ್ತು ನಮ್ದು, ಈಗ ಏನ್ ಚಿಂತೆ ಇಲ್ಲ ಅಂತ. ಆಮೇಲೆ ಒಂದು ತಾಸು ಆದ ನಂತರ ಎದ್ದು ಆ ಯಮದೂತನ ನಡಿಯಪ್ಪ ಅಂದ. ಇಲ್ಲ, ನನ್ನ ಹೆಸರಿಲ್ಲ, ಅದು ನನ್ನ ಹೆಸರು ಇಲ್ಲ, ನೀವು ನೋಡ್ರಿ ಹೆಸರಾಗ. ಇಲ್ಲ, ಈಗ ಸಮಯ ಆಗ್ಯದ, ಈಗ ಮ್ಯಾಗಿನ ತಗೊಂಡಿಲ್ಲ, ಈಗ ಕೆಳಗಿನ ತಗೊಂಡ್ ಹೋಗೋದಲ್ಲ ನಮಗಂತ ಹೇಳ್ದ. ಏನು ಯಾಕೆ ಈ ಮಾತನ್ನ ಹೇಳ್ತಂದ್ರೆ, ನಾವು ಸಾವು ಖಚಿತದ. ಹುಟ್ಟಿದಾಗ ಏನಪ್ಪ ಅಂದ್ರೆ ನಮ್ದು ಹೆಸರು ಇರೋದಿಲ್ಲ, ಕೇವಲ ಉಸಿರಿರ್ತದೆ. ಆದ್ರೆ ಸತ್ತಾಗ ನಮ್ದು ಏನು ಉಸಿರು ಇರೋದಿಲ್ಲ, ಹೆಸರು ಇರಬೇಕು. ಅಂತ ಒಂದು ಕೆಲಸವನ್ನ ತಾವೆಲ್ಲ ಮಾಡಬೇಕು. ಮಕ್ಕಳಿಗೆ ನಿಮ್ಗೆ ಹೇಳ್ತೀನಿ, ನೀವು ಮನಸ್ಸು ಮಾಡಿದ್ರೆ, ಮನುಷ್ಯ ಮನಸ್ಸು ಮಾಡಿದ್ರೆ ಹುಲಿ ಬಾಲ ಹಿಡಿದು ನಿಲ್ಲಿಸ್ಬೋದು, ಹುಲಿ ಬಾಲ ಹಿಡಿದು ನಿಲ್ಲಿಸ್ಬೋದು, ಯಾವಾಗಂದ್ರೆ ಮನಸ್ಸು ಮಾಡಿದಾಗ. ಅದಕ್ಕೆ ವಿದ್ಯಾರ್ಥಿಗಳು ತಾವೆಲ್ಲ ಯಾವತ್ತೂ ಕೂಡ ನನ್ನಿಂದ ಆಗೋದಿಲ್ಲ ಅಂತಕ್ಕಂಥ ಮಾತು ಎಂದೂ ಆಡಬಾರ್ದು. ಸಾಧನೆಗೆ ಅಸಾಧ್ಯವಾದದ್ದು ಯಾವುದಿಲ್ಲ, ಆದರೆ ಸಾಧಿಸುವ ಛಲ ಬೇಕು. ದೃಢವಾದ ನಂಬಿಕೆ, ಅಚಲವಾದ ಮನಸ್ಸು, ನಿರಂತರವಾದ ಅಭ್ಯಾಸದಿಂದ ಗುರಿ ಮುಟ್ಟಬಲ್ಲೆ ಅಂತಕ್ಕಂಥ ಮಾತನ್ನ ಸಾಕಷ್ಟು ಶರಣರು, ಸಾಧುರು, ಚಿಂತಕರು ಹೇಳ್ತಾರೆ. ಆದರೂ ಆಗೋದಿಲ್ಲ ಅನ್ನೋದಿಲ್ಲ, ಮನಸ್ಸು ಮಾಡ್ಬೇಕು. ಅಪ್ಪರು ಬಹಳ ಆಶೀರ್ವಾದ ಮಾಡೋರಿದ್ದಾರೆ, ನಾನು ಹೆಚ್ಚಿನ ಸಮಯ ತಗೊಳಲ್ಲ. ಅದಕ್ಕೆ ದಯವಿಟ್ಟು ನೀವು ಜೀವನದಾಗ ಯಾರೇ ಹಿರಿಗಳಾಗಲಿ ಮಕ್ಕಳಾಗಲಿ ಯಾರಾಗಲಿ, ಈ ಮೂರು ಶುದ್ಧವಾಗಿದ್ದಾಗ, ಮೈ, ಮಾತು, ಮನಸ್ಸು, ಈ ಮೂರು ಯಾರು ಶುದ್ಧವಾಗಿ ಆಚರಣೆಯಲ್ಲಿ ತನ್ನ ಜೀವನದಲ್ಲಿ ಅಳವಡಿಸ್ಕೋತಾರ, ಅವರು ಜೀವನದಲ್ಲಿ ಸಂತೃಪ್ತಿ ಸಮಾಧಾನವನ್ನು ಪಡಲಿಕ್ಕೆ ಸಾಧ್ಯ ಅದ. ಮೈ, ಮಾತು, ಮನಸ್ಸು. ಇವತ್ತು ನಾವು ಶಾಂಪೂ, ಸೋಪು, ಸಾಬಾನು ಏನೆಲ್ಲ ಹಚ್ಚಿ ನಾವು ಹೊರಗಡೆ ನಾವು ತೊಳ್ಕೋಬಹುದು. ಆದ್ರೆ ಒಳಗಿಂದ ಅಂತರಂಗ ಶುದ್ಧ ಆಗಿರ್ಬೇಕಾದ್ರೆ ನಮ್ಮ ಮನಸ್ಸು ಬಹಳ ಶುದ್ಧ ಇರ್ಬೇಕಾಯ್ತು. ನಮ್ಮ ವಿಚಾರಗಳು ಅದೇನಂತಾರ, ನುಡಿದಂತೆ ನಡೆ ಅದೇ ಜನ್ಮ ಕಡೆ.
ಆದ್ರೆ ನಮ್ದು ಭಾವನೆ, ನಮ್ಮ ಚಿಂತನೆ ಚೆನ್ನಾಗಿರ್ಬೇಕು. ನನಗೆ ಚಲೋ ಆಗ್ಲಿ, ಮತ್ತೊಬ್ರಿಗೆ ಕೆಟ್ಟದಾಗ್ಲಿ ಅಂತ ಅಂತ ಯಾವಾಗಲೂ ಮತ್ತೊಬ್ಬರ ಪಾಲಿಗೆ ಕರ್ಮ ಸೇರ್ಸ್ಕೊಂಡ್ರೆ ಮೊದಲು ನಮ್ಮ ಕೈಗೆ ಅಂತಕ್ಕಂಥದ್ದನ್ನ ತಿಳ್ಕೋಬೇಕು ನಾವು. ನಮ್ಮ ಗುರುಗಳು ಚೆನ್ನಾಗಿದೆ ಹೇಳ್ತಿದ್ರು ನಮಗೆ, ನೀನು ಕಳ್ಳ ಅಂದಾಗ ನೀನು ಮೂರು ಪಟ್ಟ ಕಳ್ಳ ಅಂತ ತೋರಿಸ್ಕೊಡ್ತಿದ್ರು ಅಂತ ನಮ್ಮ ಗುರುಗಳು 5ನೇ ಕ್ಲಾಸ್ ಇದ್ದಾಗ ಹೇಳ್ಕೊಡ್ತಿದ್ರು ನಮಗೆ. ಅದಕ್ಕೆ ಯಾವಾಗಲೂ ನಮ್ದು ನೇಟ್ ಸಾಕಿರ್ಬೇಕಂತ ಹೇಳ್ತಾರೆ ಹಿರಿಗಳು. ನೇಟ್, ನಮ್ಮ ನೇಟ್ ಸರಿಯಾಗಿತ್ತಂದ್ರೆ ನಾವು ಜೀವನದಾಗ ಏನಪ್ಪ ಅಂದ್ರೆ ಸಮಾಧಾನದಿಂದ ಇರ್ಲಿಕ್ಕೆ ಸಾಧ್ಯ ಅದ. ಅದಕ್ಕೆ ಮೈ ಚೆನ್ನಾಗಿರ್ಬೇಕಾದ್ರೆ ನಾವು ಯಾವಾಗಲೂ ನಮ್ಮ ಆರೋಗ್ಯವಾಗಿರ್ಬೇಕಾದ್ರೆ, ಆರೋಗ್ಯ ಬಹಳ ದೊಡ್ಡ ಸಂಪತ್ತದ. ಇವತ್ತು ನಾವು ನೋಡ್ತಾ ಇದ್ದೇವೆ, ಸಾಕಷ್ಟು ಎಷ್ಟೇ ಶ್ರೀಮಂತಿದ್ರು ಕೂಡ ಅವ್ರಿಗೆ ಏನಪ್ಪ ಅಂದ್ರೆ ಯಾವ್ದಾದ್ರು ಒಂದು ರೋಗ ಇತ್ತಂದ್ರೆ ಅವ್ರ ಪಾಲಿಗೆ ಎಲ್ಲ ಸೊನ್ನೆನೆ. ನಮಗೊಬ್ರು ಅಕ್ಕ ಹೇಳಿದ್ರು, ಬ್ರದರ್ ಏನ್ ಮಾಡ್ಬೇಕು, ಎಲ್ಲ ಕರೆಕ್ಟ್ ತಿಲ್ಲಕ್ ಬಾಯಿಲ್ಲ ಅಂತಿದ್ರು. ಎಲ್ಲ ಕರೆಕ್ಟ್ ತಿಲ್ಲಕ್ ಬಾಯಿಲ್ಲ ಅಂದ್ರೆ ಏನರ್ಥ? ಎಲ್ಲ ಕರೆಕ್ಟ್ ತಿಲ್ಲಕ್ ಬಾಯಿಲ್ಲ ಅಂದ್ರೆ ಎಲ್ಲ ಏನು ಪತ್ತನೆ, ಸಕ್ಕರೆ ತಿನ್ಬೇಕಾದ್ರೆ ಪತ್ತನೆ, ಮಿರ್ಚಿ ತಿನ್ಬೇಕಾದ್ರೆ ಪತ್ತನೆ, ಏನು ಗಾಳಿ ಓಡ್ಬೇಕಾದ್ರೆ ಹುಳಿ ಆದ್ರೂ ಪತ್ತನೆ. ಅದಕ್ಕೆಲ್ಲಕ್ಕಿಂತ ಮುಖ್ಯ ಅಂದ್ರೆ ಈ ಆರೋಗ್ಯ ಮತ್ತು ಶಿಕ್ಷಣ, ಇವೆರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದು ಬಿಟ್ಟು ಒಂದಿಲ್ಲ. ನೀವು ಆರೋಗ್ಯವಾಗಿದ್ರೆ ನಿಮ್ಮಲ್ಲಿ ಬುದ್ಧಿನೇ ಇಲ್ಲ ಅಂದ್ರೆ ಏನು ಉಪಯೋಗ ಇಲ್ಲ. ನೀವು ಬುದ್ಧಿ ಬಹಳ ಹುಷಾರಿದ್ರಿ, ಬಹಳ ಎಕ್ಸ್ಪರ್ಟ್ ಇದ್ರಿ, ನಿನ್ನ ಆರೋಗ್ಯ ಕೈ ಕೊಡ್ತಂದ್ರೆ ವೇಸ್ಟ್ ಅದ. ಅದಕ್ಕೆ ಆರೋಗ್ಯ ಮತ್ತು ಶಿಕ್ಷಣ ಇವೆರಡು ಸಮಾನವಾಗಿ ನಮ್ಮ ಜೀವನ ಅಳವಡಿಸ್ಕೊಂಡು ಹೋಗ್ಬೇಕು. ಮೈ ಚೆನ್ನಾಗಿದ್ರೆ ನಾವು ಏನು ಮಾಡಕ್ ಸಾಧ್ಯ ಅದ. ಮಾತು ನಮ್ಮ ಸಿದ್ದೇಶ್ವರ ಅಪ್ಪರ ಆರಾಧನೆ ಪ್ರವಚನ ಬಂದಾಗ ಹೇಳಿದ್ರು, ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳ ತಂದ ಅಂತ. ಅಪ್ಪರ ಸಿದ್ದೇಶ್ವರ ಅಪ್ಪರ ಒಂದು ತಿಂಗಳು ಪ್ರವಚನ ಮಾಡಿದ್ರು ಅವರ. ಮಾತಂದ್ರೆ ಜ್ಯೋತಿರ್ಲಿಂಗ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹಿರಿಯರು ಹೇಳ್ತಿದ್ರು ನಮಗೆ. ಅದಕ್ಕೆ ಮಾತು ಚೆನ್ನಾಗಿರ್ಬೇಕು. ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕು, ಏನು ನುಡಿದರೆ ಜನ ಹೌದು ಹೌದು ಇರ್ಬೇಕು ಅಂತ ಮಾತು ನಮ್ಗೆ ಚೆನ್ನಾಗಿರ್ಬೇಕು. ನಾವು ಎಷ್ಟು ನಮ್ಮ ಮಾತು ಒಳ್ಳೇದಿತ್ತು ಅಷ್ಟು ನಮ್ಮ ಜೀವನದಾಗ ಏನಪ್ಪ ಅಂದ್ರೆ ಸಮಾಧಾನ ಸಿಗ್ತದ. ಆಮೇಲೆ ಮನಸ್ಸು ಕೂಡ ಬಹಳ ಇಂಪಾರ್ಟೆಂಟ್ ಅದ. ಮನಸ್ಸು ಬಹಳ ಚಂಚಲ ಅದ. ನಮ್ ಚೆನ್ನಾಗಿದ್ದ ನಮ್ ದೋಸ್ತ್ ಕೇಳ್ತದ, ಅತಿ ವೇಗವಾಗಿ ಓಡೋದು ಯಾವ್ದು? ಲಾರಿ ಅಂತಿದ್ದೆವು, ಇಲ್ಲ ಅಂದ. ಬಸ್ ಅಂತಿದ್ದೆವು, ಇಲ್ಲ ಅಂತಿದ್ದೆವು. ಅದಕ್ಕೆ ಅತಿ ವೇಗವಾಗಿ ಓಡೋದು ಅಂದ್ರೆ ಮನಸ್ಸು. ಯಾರು ಮನಸ್ಸನ್ನು ಹಿಡಿತ ಇಟ್ಕೋತಾರ ಅವ್ರ ಜೀವನದಾಗ ಏನಪ್ಪ ಯಶಸ್ವಿ ಆಯ್ತಾರ. ಯಾರು ಮನಸ್ಸಿನ ಗುಲಾಮ ಆಗ್ತಾರ ಅವ್ರ ಜೀವನದಾಗ ಏನು ಸಾಧನೆ ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ if you are born poor, it not your mistake, but if you are born poor, it's your mistake, but you are If you are born poor, it not your mistake, but if you are die poor, it's your mistake ಅಂತಕ್ಕಂಥ ಮಾತನ್ನ ನಾವು ಹೇಳಕ್ ಇದ್ದೀನಿ. ನೀವು ಹುಟ್ಟುವುದು ಬಡತನದಲ್ಲಿ ಹುಟ್ಟಿರ್ಬೋದು, ಆದ್ರೆ ಬಡತನದಿಂದ ಸಾಯೋದು ಸರಿಯಲ್ಲ. ನಮ್ಮ ಅಪ್ಪಾಜಿ ನಮ್ಮ ಗುರುಕುಲ ಅಂತ ನಿಮ್ಗೆ ಹೇಳ್ತೀನಿ, 90%, 95% ಮಕ್ಕಳು ತಂದೆಯ ಮಕ್ಕಳು, ತಾಯಿಯ ಮಕ್ಕಳು, ಬಹಳ ಬಡವರ ಮಕ್ಕಳು ನಮ್ಮ ಗುರುಕುಲದಾಗ ಅದಾರ. ಇಡೀ ಬೀದರ್ ಜಿಲ್ಲೆಯಲ್ಲಿ ಅತಿ ಕಡಿಮೆ ಫೀಸ್ನಲ್ಲಿ ಕಲಿಸ್ತಕ್ಕಂಥ ಶಾಲೆ ಯಾವ್ದಾದ್ರು ಅಂದ್ರೆ ಅದು ನನ್ನ ಜ್ಞಾನಭಾರತಿ ಗುರುಕುಲದ. ಯಾಕಂದ್ರೆ ನನಗ ಏನಪ್ಪ ಅಂದ್ರ, ನಾನು ನನ್ನ ಊರಿಂದ ಅಪ್ಪರು ಹೇಳಿದ ಹಾಗೆ 10 ರೂಪಾಯಿ ತಗೊಂಡು ಹೋಗಿ ನಾನು ಸಂತಪುರ, 10 ರೂಪಾಯಿ ತಗೊಂಡು ಹೋಗಿ ನಾನು ಸಂತಪುರಕ್ಕೆ ಹೋಗಿ ನಾನು ಡ್ಯೂಟಿ ಸೇರ್ಕೊಂಡ 30 ವರ್ಷ ನಾನು ಇಂಗ್ಲಿಷ್ ಟ್ಯೂಷನ್ ಹೇಳಿದ. ನಾನು SSLC pass. 30 ವರ್ಷ ಇಂಗ್ಲಿಷ್ ಟ್ಯೂಷನ್ ಹೇಳಿದ ನಾನು. ಕಾರಣ ಅಂದ್ರೇನು? ನಾನು ಗುರುಗಳು ಕೊಟ್ಟಿರ್ತಕ್ಕಂಥ ಅದ್ಭುತವಾದಂಥ ಶಿಕ್ಷಣ. ಆಮೇಲೆ PUC ಮಾಡ್ಕೊಂಡು BA ಮಾಡ್ಕೊಂಡು ಅದು ಮಾಡು. ಆದ್ರೆ ಮಕ್ಕಳಿಗೆ ಏನಪ್ಪ ಅಂದ್ರೆ ಒಳ್ಳೆಯ ಶಿಕ್ಷಣ ಸಿಗ್ಬೇಕಂತಕ್ಕಂಥದ್ದು ನಮ್ಮ ಆಸೆ ಇದೆ. ಇವತ್ತು ಅಪ್ಪರು ನನಗೆ ನಾನು ದಿನ ಒಂದು ಊರಿಗೆ ಹೋಗ್ತಾ ಇರ್ತೀನಿ. ಆದ್ರೆ ಒಬ್ಬರ ತಾಯಿ ತಂದೆ ಮಕ್ಕಳು ನನ್ನ ಮಾತು ಕೇಳ್ತಾರ ಅಂತ ನನಗೆ ಕೇಳೇ ಇಲ್ಲ. ನಾನು ಈ 25 ವರ್ಷದಾಗ ಎಲ್ಲ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಂಗಿಲ್ಲ, ಮಕ್ಕಳು ನಮ್ಮ ಮಾತು ಕೇಳಂಗಿಲ್ಲ. ಯಾರು ಒಬ್ಬರ ಎಲ್ಲಿ ತಟ್ಟಿ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾರ ಅಂತ ಕೇಳ್ತಾನೆ ಇಲ್ಲ. ಅವಾಗ ತಂದೆ ತಾಯಿ ಮಾತು ಮಕ್ಕಳು ಕೇಳ್ತಿದ್ರು, ಈಗ ಮಕ್ಕಳು ಮಾತು ತಂದೆ ತಾಯಿ ಕೇಳ್ತಾ ಇದ್ದಾರೆ, ತಿರುಗ್ತಾ ಇದ್ರು. ಹೀಗಾದ್ರೆ ಪರಿಸ್ಥಿತಿ ಬಹಳ ನೆಟ್ಟಗಿರಲ್ಲ. ಮತ್ತು ಮಕ್ಕಳು ಊಟ ಮಾಡೋದೇ ಬರೀ ಅನ್ನ ಬೇಳೆ, ಅನ್ನ ಬೇಳೆ. 500 ಮಕ್ಕಳು ಚೆಕ್ ಮಾಡ್ತೀನಿ ಶನಿವಾರ ಯಾವಾಗ ಒಬ್ಬರು ತಟ್ಟಿದ್ರೆ ಕೂಡ ರೊಟ್ಟಿ ಇರಲ್ಲ, ಊಟ ಮಾಡೋದಿಲ್ಲ. ನನಗನ್ಸ್ತದ ನಾವು ಜೀವನ ಇರ್ತೇವೆ ಇಲ್ಲೋ ಗೊತ್ತಿಲ್ಲ. ಮುಂದಿನ ದಿನಮಾನದಲ್ಲಿ ಯಾವ ರೀತಿ ಏನಪ್ಪಾ ಅಂದ್ರೆ ನಮ್ಮದು ಮಕ್ಕಳು ಏನಪ್ಪ ಅಂದ್ರೆ ಮುಂದೆ ಸಾಕಷ್ಟು ಹಾಸ್ಪಿಟಲ್ ಉಗ್ರ ತಯಾರಾಗಬೇಕಾಯ್ತು. ಮಕ್ಕಳಿಗೆ ಶಕ್ತಿನೇ ಇಲ್ಲ, ಆ ಮಕ್ಕಳ ತಾಕತ್ತೇ ಇಲ್ಲ. ನಾನು 50 ಕಿಲೋಮೀಟರ್ ಮಕ್ಕಳು ಎಜಿಮ್ ಜಾಗ ಸುತ್ತ ಕಾಯ್ದೆ ಅಂತೆಲ್ಲ ಓಡ್ತಿದ್ದೆ, ಆಡ್ತಿದ್ದೆ. ನಮ್ಮ ಶಾಲೆಯಲ್ಲಿ ನಾಲ್ಕು ಸುತ್ತ ರೌಂಡ್ ತಿರುಗ್ತಿದ್ದೆ. ಈಗ ಒಂದು ರೌಂಡ್ ತಿರುಗಿದ್ರೆ ಮಕ್ಕಳು ದಮ್ ಬರ್ತದೆ. ಅಂದ್ರೆ ಶಕ್ತಿನೇ ಇಲ್ಲ ಮಕ್ಕಳಿಗೆ. ಸ್ವಸ್ಥ ಸಮಾಜ ನಿರ್ಮಾಣ ಆಗುದಿಲ್ಲ ಅಂತಕ್ಕಂಥದ್ದು ನನಗೆ ಬಹಳ ನೋವಾಗ್ತದೆ. ಬಟ್ ನನಗೇನು ಮಾಡೋಕ್ಕಾಗಲ್ಲ, ನಾನು ಒಬ್ಬ ಸಣ್ಣ ಮನುಷ್ಯ ಇದ್ದ. ಅದಕ್ಕೆಲ್ಲ ಅಪ್ಪರು ದೊಡ್ಡ ಮನಸ್ಸು ಮಾಡಿದ್ರೆ ಏನಾರ ಆಗ್ಬೋದು, ನಮ್ಮಿಂದ ಏನು ಮಾಡೋಕ್ಕಾಗಲ್ಲ. ಸ್ವಸ್ಥ ಸಮಾಜ ನಿರ್ಮಾಣ ಆಗ್ಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣ ಆಗ್ಬೇಕು. ಆಯ್ತು, ಮುಗ್ದ. ಪ್ರತಿಯೊಂದು ಹಳ್ಳಿಯಲ್ಲಪ್ಪ ಏನು ಕಲ್ಯಾಣದವರು ಕೆಲಸದಾರ ಅದಾರ. ನಾನು ಚೆಕ್ ಮಾಡಿನ, ಪ್ರಯೋಗ ಮಾಡೀನಿ. ಏನು ಅಕ್ಷರ ಕಲ್ಯಾಣ ಮಕ್ಕಳು ತಂದೆ ತಾಯಿ ಮಾತು ಕೇಳ್ಕೊಂಡು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಎಲ್ಲರೂ ನೌಕರಿ ಮಾಡ್ತಾ ಇದ್ದಾರೆ. ಮತ್ತು ಚೆನ್ನಾಗಿ ಕಲ್ತಿರೋ ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹೋಗ್ತಾ ಇದ್ದಾರೆ, ಅಭ್ಯಾಸ ಮಾಡ್ತಾ ಇದ್ದಾರೆ. ಇವೆಲ್ಲ ಅರ್ಧ ಮರ್ಧ ಗಿರ್ಧ ಕಲ್ತ ನೋಡ್ರಿ, ಇವೆಲ್ಲ ಊರಾಗ ಏನಪ್ಪ ಅಂದ್ರ ಹೇಳಿ ಹೋಗ್ತಿದ್ದಾವು. ಪ್ರತಿಯೊಂದು ಹಳ್ಳಿಯಾಗ ಹೋಗ್ತಾ ಇದ್ದೀನಿ ನಾನು.
ಹಾಗಾದ್ರೆ ಅವ್ರಿಗೆ ಇವತ್ತು ಸಮಾಜ ನಿರ್ಮಾಣ ಆಗಲಿಕ್ಕೆ ಏನಪ್ಪ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ತೇನೆ. ಇವತ್ತು ಸಮಯ ಆಗಿದೆ. ಇವತ್ತಿನ ದಿವಸ ನನ್ನ ಅಪ್ಪರು ಏನ ಆಕ್ಚುಲಿ ಏನಪ್ಪ ಅಂದ್ರೆ, ಅಪ್ಪರು ಏನಪ್ಪ ಅಂದ್ರೆ, ನಾ ಮಠದ ಪರಮ ಶಿಷ್ಯ ಇದ್ದೀನಿ, ಅಪ್ಪರ ಮಾರ್ಗದಲ್ಲಿ ನಡೀತಾ ಇದ್ದೀನಿ. ಅಪ್ಪರೇ ನನಗೆಲ್ಲ ಶ್ರೀರಕ್ಷೆ. ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಕರೆಸಿ ನನಗ, ನನ್ನ ವಿದ್ಯಾರ್ಥಿಗೆ ಮತ್ತು ನನಗ ಆಶೀರ್ವಾದ ಮಾಡೋದಕ್ಕಾಗಿ ಮತ್ತೊಮ್ಮೆ ಅವರ ಪಾದಕ್ಕೆ ಹಣೆಮಣಿದು ನನ್ನ ಎರಡು ಮಾತು ಮುಗಿಸ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಅನೇಕ ವಿಷಯಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿರ್ತಕ್ಕಂತಹ ಶರಣಜೀವಿಗಳು ಗುರುನಾಥ್ ದೇಶಮುಖ್ ಸರ್ ಅವರಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಪುರಸ್ಕಾರ ದಾಸೋಹಿಗಳಾದಂಥ ಶರಣ Shantayya.